ಹಾಯ್ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ರಿಗೂ. ಇವತ್ತಿನ ವ್ಲಾಗಿಗೆ ತಮಗೆಲ್ಲ ಸ್ವಾಗತ. ಸೊ ಇದು ಬಂದುಬಿಟ್ಟು Sunday vlog. So Sunday vlog ಇವತ್ತು ತಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಸೊ ಊರಿಂದ ಅಕ್ಕನ ಮಗಳು ಬಂದಿದ್ಲು ಖುಷಿ. ಸೊ ಅವ್ರ ಜೊತೆಗೆ ಆದ್ಯ ಮತ್ತು ಗೋಲು ಇಬ್ಬರೂ ಸೇರಿ ಊಟ ಮಾಡ್ತಾ ಇದ್ದಾರೆ ನೋಡಿ. ಆ್ಯಂಡ್ ಅಷ್ಟರಲ್ಲಿ ಒಂದು ಪಾರ್ಸಲ್ ಬಂತು. ಸೊ ನಮ್ಮ ಮನೆಯವರು ಆರ್ಡ್ರ್ ಹಾಕಿದ್ರು ಟೀ ಸೆಟ್ಗಾಗಿ. ಸೊ ಅದು ಬಂದಿತ್ತು. ಅದನ್ನು ಇಲ್ಲಿ ನಾನು ಓಪನ್ ಮಾಡ್ತೀನಿ ಅಂತ ಎಲ್ಲರೂ ಕೂಡ ಈ ಥರ ಜಗಳಾಡ್ತಾ ಇದ್ರು ನೋಡಿ. ಆ್ಯಂಡ್ ಇಲ್ಲಿ ಕೊನೆಗೆ ನಮ್ಮ ಮನೆಯವರು ಓಪನ್ ಮಾಡಿ ಕೊಡ್ತಾ ಇದ್ರು ಇವ್ರಿಗೆ. ಸೊ ಫೈನಲಿ ನೋಡಿ ಈ ಥರ ಓಪನ್ ಮಾಡಿದರು ಎಲ್ಲರೂ ಸೇರಿ. ಸೊ ಟೀ ಕಪ್ ಬಂದುಬಿಟ್ಟು ಈ ಥರ ಇದ್ವು, ಚೆನ್ನಾಗಿದ್ವು, ವರ್ತ್ ಆಗಿದ್ವು. ಜಸ್ಟ್ 240 ರುಪೀಸ್ಗೆ. ಸೊ 240ಗೆ ಏನು ಬರುತ್ತೆ ಈಗ? ಸೊ ಟೀ ಕಪ್ಪು ಚೆನ್ನಾಗಿ ಅನ್ನಿಸ್ತು. ಆ್ಯಂಡ್ ಇದನ್ನು ಯಾವುದೋ ಆ್ಯಪಲ್ಲಿ ಇವರು ಆನ್ಲೈನಲ್ಲಿ ಆರ್ಡ್ರ್ ಹಾಕಿದ್ರು. ಟೋಟಲಾಗಿ ಇವು 6 ಕಪ್ ಇದ್ವು. ಡಿಸೈನ್ ಚೆನ್ನಾಗಿತ್ತು ಅದ್ರದ್ದು. ಇನ್ನೊಂದು ಕಲರ್ ಬಂದುಬಿಟ್ಟು ಬ್ಲ್ಯಾಕ್ ಕಲರ್ ಇತ್ತಂತೆ. ಸೊ ಬಟ್ ಇವರು ಈ ಕಲರನ್ನೇ ಆರ್ಡ್ರ್ ಹಾಕಿದ್ರು. ಆ್ಯಂಡ್ ಮಧ್ಯಾಹ್ನ ಊಟ ಎಲ್ಲ ಆದಮೇಲೆ ಅಣ್ಣ ಮತ್ತು ಅತ್ತಿಗೆ ಇಲೆಕ್ಷನ್ ಡ್ಯೂಟಿಗೆ ಅಂತ ಹೊರಟರು. ಸೊ ಸಂಡೇನೇ ಹೋಗಿ ಮೀಟಿಂಗ್ ಎಲ್ಲ ಅಟೆಂಡ್ ಆಗಿ ಮಂಡೇ ಎಲ್ಲ ವರ್ಕ್ ಮಾಡೋದಿತ್ತಂತೆ. ಸೊ ಹಾಗಾಗಿ ಮಧ್ಯಾಹ್ನನೇ ಹೊರಟಿದ್ರು. ಸೊ ಗೋಲು ಕೂಡ ಅವ್ರ ಜೊತೆಗೆ ಹೊರಡ್ತಾ ಇದ್ದಾನೆ. ಸೊ ಅಣ್ಣ ಅತ್ತಿಗೆ ಇಬ್ಬರು ಗೌರ್ಮೆಂಟ್ ಜಾಬ್ ಮಾಡ್ತಾ ಇರೋದ್ರಿಂದ ಅವ್ರಿಗೆ ಇಲೆಕ್ಷನ್ ಡ್ಯೂಟಿ ಇತ್ತು. ಹಾಗಾಗಿ ಕಂಪಲ್ಸರಿ ಅವರು ಹೋಗಲೇಬೇಕಾಗಿತ್ತು. ಸೊ ಮಧ್ಯಾಹ್ನ ಬಿಸಿಲಲ್ಲೇ ಹೊರಟಿದ್ರು. ಆ್ಯಂಡ್ ಹಾಗೆ ಕಾರ್ ಕೂಡ ತೊಗೊಂಡು ಹೋದರು. ಸೊ ಬಿಸಿಲಿರೋ ಕಾರಣ ಆದಷ್ಟು ಎಲ್ಲರೂ ಈ ಥರ ಕಾರಲ್ಲಿ ಅಥವಾ ಫೋರ್ ವೀಲರಲ್ಲಿ ಮತ್ತೇನಾದರೂ ಹೋದ್ರೇ ಬೆಟರು. ಬೈಕಲ್ಲೆಲ್ಲ ಹೋದರೆ ತುಂಬಾ ಬಿಸಿಲಾಗುತ್ತೆ. ಸೊ ಹಾಗಾಗಿ ನೆಸೆಸರಿ ಇದ್ದರೆ ಮಾತ್ರ ಹೊರಗಡೆ ಹೋಗೋದು ತುಂಬ ಒಳ್ಳೆಯದು. ಇಲ್ಲ.
ಸೊ ಮಧ್ಯಾಹ್ನ ನೋಡಿ ಮತ್ತು ಇವರಿಬ್ಬರು ಕೂಡ ಇವಾಗ ಐಸ್ ಕ್ರೀಮ್ ತಿಂತಾ ಇದ್ದಾರೆ. ಆ್ಯಂಡ್ ಅಷ್ಟರಲ್ಲಿ ಒಂದು ಪಾರ್ಸಲ್ ಬರೋದಿತ್ತು, ಸೊ ಅದು ಕೂಡ ಬಂತು. ಸೊ ಟೋಟಲಿ ಇವತ್ತು ಎರಡು ಪಾರ್ಸಲ್ ಬಂತು ನೋಡಿ. ಇದು ಏನಂತಂದರೆ ಹರ್ಬಲ್ ಲೈಫ್ದು. ಸೊ ಹರ್ಬಲ್ ಲೈಫ್ ಪ್ರಾಡಕ್ಟ್ ಎಲ್ಲನೂ ಕೂಡ ಖಾಲಿಯಾಗಿತ್ತು, ಹಾಗಾಗಿ ಮತ್ತೆ ಆರ್ಡರ್ ಹಾಕಿದ್ದೆ. ಸೊ ಇವಾಗ ಬಂತು ಅದು. ಸೊ ಈ ಸತಿ ನಾನು ಆಪ್ರೆಶ್ ಹಾಕಿಲ್ಲ, ಬಿಟ್ಟರೆ ಶೇಕು, ಶೇಕ್ಮೇಟು ಮತ್ತು ಒಂದೆರಡು ಟ್ಯಾಬ್ಲೆಟ್ಸ್ ಬೇಕಿತ್ತು, ಅದನ್ನು ಕೂಡ ಹಾಕಿದ್ದೆ. ಸೊ ಇವಾಗ ಎಲ್ಲರೂ ಕೂಡ ಇದನ್ನ ಮತ್ತೆ ಅನ್ಬಾಕ್ಸಿಂಗ್ ಮಾಡ್ತಾ ಇದ್ದಾರೆ. ಆ್ಯಂಡ್ ಆದ್ಯನ್ ಫೇವ್ರೇಟು ಡೈನಾಶೇಕ್ ಕೂಡ ಬಂದಿದೆ. ಸೊ ಅವಳ ಫೇವ್ರೇಟ್ ಅದು, ಡೈಲಿ ಕುಡಿತಾಳೆ.
ನೋಡು, ಅದೇ ಏನ್ ಬಂದೈತಿ? ಏನಮ್ಮ ಅದ?
ಆ್ಯಂಡ್ ಈ ಕಡೆ ಶೇಕ್ ಮೇಟ್ ತೋರಿಸ್ತಾ ಇದ್ದಾಳೆ ಖುಷಿ.
ಅದು ಇದು ಅಜ್ಜಂದೈತಿ.
ಆ್ಯಂಡ್ ಇದು ಬ್ರೈನ್ ಹೆಲ್ತ್ ಅಂತ, ಸೊ ಇದನ್ನು ಅಪ್ಪಾಜಿಗಂತ ತೊಗೊಂಡಿದ್ದೀವಿ. ಸೊ ಮತ್ತು ಅದಾದಮೇಲೆ ಮಧ್ಯಾಹ್ನದ ಹೊತ್ತಲ್ಲಿ ಸ್ವಲ್ಪ ರೀಲ್ಸ್ ಮಾಡಿದರು ಖುಷಿ ಮತ್ತು ಆದ್ಯ ಇಬ್ಬರೂ ಕೂಡ. ಸೊ ಅದನ್ನು ವಿಡಿಯೋ ಮಾಡ್ತಾ ಇದ್ವಿ. ಸೊ ಈ ರೀಲ್ಸ್ ಎಲ್ಲ ನಿಮ್ಗೆ ಶಾರ್ಟಲ್ಲಿ ನೋಡೋಕ್ಕೆ ಸಿಗುತ್ತೆ. ಸೊ ಹಾಗಾಗಿ ಶಾರ್ಟ್ಸು ಕೂಡ ನೋಡ್ತಾ ಇರಿ. ಸೊ ಎಷ್ಟು ಚೆನ್ನಾಗಿ ರೆಡಿಯಾಗಿದ್ದರು ನೋಡಿ ಇಬ್ಬರೂ ಕೂಡ. ಇಬ್ರಿಗೂ ಕೂಡ ದೃಷ್ಟಿ ತೆಗೆದೆ ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇದ್ದರು. ಸೊ ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ತಮಗೆಲ್ಲ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಅದೇ ರೀತಿ ಲೈಕ್ ಆಗಿದ್ದರೆ ಒಂದು ಲೈಕ್ ಕೊಡಿ. ಆ್ಯಂಡ್ ಇನ್ನೂ ಯಾರೆಲ್ಲ ನನ್ನ ಚಾನಲನ್ನು ನೋಡಿಲ್ಲ, ಪ್ಲೀಸ್ ನೋಡಿ ಆ್ಯಂಡ್ ಅದನ್ನು ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ವ್ಲಾಗ್ ಕೊನೆವರೆಗೂ ನೋಡಿದ್ದಕ್ಕಾಗಿ ತಮಗೆಲ್ಲ ಧನ್ಯವಾದಗಳು. ಬಾಯ್ ಬಾಯ್.